ಅಜ್ಜಾರ ನಮಸ್ಕಾರ ರೀ. ಏನು ಹೆಸರು ರೀ ನಿಮ್ದು?
ನಮಸ್ಕಾರ ರೀ, ನಮ್ಮ ಹೆಸರು ವಿರೂಪಾಕ್ಷಪ್ಪ ರೀ. ಹೌದು ರೀ.
ಎಷ್ಟು ಅದಾವ ರೀ ಕುರಿ ನಿಮ್ಮ?
ನಮ್ಮ ಮುಂದೆ 200 ಹಾಕವ್ರಿ.
200 ಕುರಿ ಅದಾವ?
ಹಾಂ ರೀ.
ದೊಡ್ಡ ಸಾವ್ಕಾರ ರೀ ಹಾಗಾರ.
ಏ ದೊಡ್ಡ ಸಾಕು ರೀ.
ದೊಡ್ಡ ಸಾವ್ಕಾರ ರೀ. ಎಷ್ಟು ವರ್ಷದಿಂದ ಕಾಯ್ತೀರಿ ನೀವು?
ಏ ಭಾಳ ದಿನ ಆದ್ರ ನಾವು ಹುಟ್ದಾಗಿದ್ದ ಅದ್ರಾಗ ಬಂದೀವಿ ನೋಡಿರಿ.
ಹೌದ್ರಿ?
ಶಾಲೆ ಏನು ಬಿಟ್ಟಿವ್ರಿ, ಅವಲ್ಲಿದ್ದಾನೆ ಅದ್ರಾಗ ಕಾಯ್ಕೈತಿ ನೋಡಿರಿ.
ಅಂದ್ರೆ ಸಾಲಿ ಓದಿರಿ ಅಜ್ಜಾರ?
ಓ ಭಾಳ ಇಲ್ಲ ರೀ, 1ನೇ ಕ್ಲಾಸ್ 2ನೇ ಕ್ಲಾಸ್ ಬಿಟ್ಟು ಬಿಡು ಆಟಾರ ಒಂದು 200 ಹಾಕವ್ ನೋಡಿರಿ.
ಎಷ್ಟು ಅದಾವ ರೀ ಕುರಿ? 200 ಅದಾವ.
ಹಾಂ ರೀ.
ಆಡ್ರಿ?
ಆಡ ಎಲ್ಲ ಕಲ್ಸ್ಯಾರಿ.
ಆಡು ಕುರಿ ಕಲಿಸೆ 200.
ಹಾಂ ಹಾಂ. ಹೇ ಇಲ್ಲೇ ಎಲ್ಲಿ ಹೋಗಲ್ಲ ಬಿಡ್ರಿ, ನಾವು ಭಾಳ ದೂರ ಹೋಗಲ್ಲ ರೀ.
ಎಲ್ಲೆಲ್ಲಿ ಎಲ್ಲೆಲ್ಲಿ ಹೋಗ್ತೀರಿ ನೀವು? ಹ್ಞೂ
ಇಲ್ಲೇ ಹಾಗೆ ಹಳ್ಳ್ಯಾಗ ಪಕ್ಕದ ಹಳ್ಳ್ಯಾಗ ಹೋಗಿರ್ತೀವಿ, ಒಂದು 4-5 ಕಿಲೋಮೀಟ್ರ್ ಆಟ ಹೋಗಿರ್ತೀವಿ.
ಅಷ್ಟ.
ಹಾಂ ಅಷ್ಟೇ ರೀ, ನಾವು ದೂರ ಹೋಗಲ್ಲ ರೀ.
ಅಂದ್ರೆ ಈಗ ಕುರಿ ಕಾಯರ ಅಂದ್ರೆ ದೂರ ದೂರ ಹೋಗಿ ಮೇಯ್ಸ್ತಿರ್ತಾರ, ಹಂಗೆ ಮೇಯ್ಸಲ್ಲ.
ಹಾಂ ಹೋಗಾರಲ್ಲ, ಹಂಗೇನು ಹೋಗಲ್ಲ ರೀ ನಾವು.
ಹಾಂ.
ಇಲ್ಲೇ ರೀ ಆಗ ಇಲ್ಲೇ ಒಂದು 10-12 ಕಿಲೋಮೀಟ್ರ್ನಾಗ ಹೋಗಿರ್ತೀವಿ ರೀ. ಹೋಗಿ ಹೋಗಿ ಮಿಷಿನ್ ಬಂದು ಬಿಡ್ತೀವಿ ಬ್ಯಾಸ್ಗ್ಯಾಗ.
ಹ್ಞೂ
ನಮ್ಮ ಮತ್ತೆ ಏನಿಲ್ಲ ಅಂದ್ರೆ, ಇಲ್ಲಾಂದ್ರೆ ಮತ್ತೇನು ದೂರ ಹೋಗಲ್ಲ ರೀ.
ಹ್ಞೂ ಮಳೆಗಾಲದಾಗೆಲ್ಲ ಇಲ್ಲೇ ಇರ್ತೀರಿ.
ಹಾಂ ಮಳೆಗಾಲದ ಎಲ್ಲ ಇಲ್ಲಿ ನಾವು ಯಾವಾಗ ಬಾಳೆ ಮಾಡ್ರಿ, ರೈತಕ್ಕೆ ಮಾಡ್ರಿ, ಯಾವಾಗ ಮಾಡ್ರಿ, ಅವ್ರು ಏನು ಮಾಡಿರ್ತಾರೆ ರೀ ಊಟದಾಗಿದ್ದು ಎಲ್ಲ ಅವ್ರಿಗೆ ಚಲೋ ನೋಡ್ರಿ ಅದು.
ಹ್ಞೂ ಹೌದಲ್ಲ ರೀ?
ಹಾಂ ಬೇರೆ ನೋಡೋಕೆ ಬೇಸರ ಅನ್ಸುತ್ತೆ ರೀ ಅದು.
ಹ್ಞೂ
ಈಗ ನಾವು ಕುರಿಕಾಯಿ ಹೋಗಿ ಕಮ್ತ ಮಾಡ್ರೆ ಅದು ಬೇಸರ ಅನ್ಸುತ್ತೆ ರೀ.
ಹ್ಞೂ
ಕಮ್ತ ಮಾಡ್ರೆ ಕುರಿ ಕಾಯಕ್ಕೆ ಬಂದ್ರೆ ಅವ್ರಿಗೆ ಬೇಸರ ಅನ್ಸುತ್ತೆ ರೀ.
ಹ್ಞೂ ಈಗ ನಿಮ್ಮದು ಹೊಲ ಇಲ್ಲ ರೀ?
ಇರ್ತಾವ್ರಿ. ಐತ್ರಿ ನಮ್ಮದು ಹೊಲ ಐತ್ರಿ.
ಏನೋ ಬಣ್ಣ ಹಚ್ಚಿರಲ್ರಿ ಇವಕ್ಕೆ?
ಬಣ್ಣ ರಾಗ್ಯಾರ ಔಷಧ ಹಾಕಿರ್ತೀವಲ್ಲ ರೀ.
ಹ್ಞೂ.
ಔಷಧ ಹಾಕಿದಾಗ ಇದನ್ನ ಹಾಕಿದ್ವಿ ಅನ್ನೋದು ಗೊತ್ತು ರೀ ಅದು.
ಓ, ಗುರ್ತು ಮಾಡಕ್ಕೆ ಬಣ್ಣ ಹಚ್ಚಿರನ್ರಿ.
ಹಾಂ ರೀ, ಹ್ಞೂ ರೀ. ಇದನ್ನ ಹಾಕೋದ್ರಿ, ಇದನ್ನ ಬಿಡೋದು, ಅದ್ರಾಗ ಹಾಕೋದು ಹಾಗೆ ಔಷಧ ಹಾಕೋದು, ಸೂಜಿ ಮಾಡಿಸ್ತೀವಲ್ಲ ರೀ, ಮಾಡಿಸಿದಾಗ ಸ್ವಲ್ಪ ಗೊತ್ತು ಮಾಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ. ಈಗ ಕುರಿ ಸಾಕ್ತಿರಲ್ರಿ ಅಜ್ಜರ, ನೀವೇನು ಮರಿ ಮಾರ್ತೀರಿ ಹೆಂಗೆ?
ಹ್ಞೂ ರೀ. ಹಾಂ ಮರಿ ಮಾರ್ತೀವಿ, ಗಂಡು ಮರಿ ಮಾರ್ತೀವಿ, ಹೆಣ್ಣು ಮರಿ ಇಟ್ಕೊಂಡಿರ್ತೀವಿ. ಗಂಡು ಮರಿ ಮತ್ತು ಊಟ ಇದಕ್ಕೆ ಬೇಕಲ್ಲ ರೀ, ಭೋಜನಕ್ಕೆ, ಭೋಜನ ರೀ ದುಡ್ದಿರ್ತೀವಲ್ಲ, ಭೋಜನಕ್ಕೆ ಬೇಕಲ್ಲ ರೀ.
ಹಾಂ ಹಾಂ ಹೊಟ್ಟೆಪಾಡ.
ಹಾಂ ಹೊಟ್ಟೆ ಪಾಡಿ ಹೊಟ್ಟಿಗೆ ಅದು ಮಾರ್ಕೊಂಡ್ರಿ, ಹೆಣ್ಣು ಮರಿ ಬಿಟ್ಕೊಂತ ಹೋಗೋದ್ರಿ, ಮತ್ತೆ ಹೆಣ್ಣು ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಅವು ಮುದೇವು ಆದಾಗ ಮತ್ತೆ ಅವು ನಾಲ್ಕು ಮುದೇವು ಮಾರ್ಕೊಳದ್ರಿ ಕುರಿನ.
ಹ್ಞೂ ಹೌದು.
ಕುರಿ ಅದ ಮತ್ತು ಮುದೇವು ಆಗಿಬಿಟ್ಟಿರ್ತಾವಲ್ಲ ರೀ ಅವು, ಮತ್ತು ಅವಾಗ ಮಾರ್ಕೊಳದ್ರಿ.
ಹಾಂ ಹಾಂ
ಮಾಡ್ಕೊಂತಾಗ ಜೀವನ ಮಾಡ್ಕೊಂತ ಹೋದ್ರಿ. ಬಡವ್ರು ಬಳೆವಲ್ಲ ರಿಟರ್ ಇದೆ.
<laughs> ಇದ್ದದ್ದು ಜೀವನ.
ಹಾಂ ಇದು ದುಡಿಯೋದು ಹೆಂಗೆ ರೀ ಹಂಗೆ ಏನು ರೀ, ಇನ್ನೊಬ್ರು ದುಡಿಯೋಕೆ ಹೋಗ್ಬದ್ಲ ಮಾಡ್ಕೊಂಡಾಗ ನಮ್ಮ ನಾವು ಮಾಡ್ಕೊಂತ ಹೋಗೋದ್ರಿ ಆಟ. ಗಂಡು ಮರಿ ಮಾರಿದ್ರಿ, ಹೆಣ್ಣು ಮರಿ ಮಾರೋದು, ಮತ್ತೆ ಏನಾರು ಅಡ್ಜಿನಿ ಬಂತು ಏನೋ ಕೊಡ್ಕೊಳ್ಳಿ ಬಂದು ಅಂದ್ರೆ ಅದ್ರಾಗ ನಾಲ್ಕು ಮಾರದ್ರಿ, ಮತ್ತೆ ಅದನ್ನು ಕೊಡೋದ್ರಿ.
ಹ್ಞೂ. ಈಗ ನಿಮ್ದು ಹೊಲ ಐತ್ರಿ ಅಜ್ಜರ?
ಐತ್ರಿ, ಸ್ವಲ್ಪ ಐತ್ರಿ.
ಹೊಲ ಮಾಡಗಲ್ಲ?
ಎಲ್ಲ ಮಾಡ್ತೀವಿ ರೀ, ಮಾಡ್ತೀವಿ.
ಹ್ಞೂ. ಹೊಲದ ಜೊತೆಗೆ ಇದ್ನಾಗ.
ಹಾಂ ಹೊಲದ ಜೊತೆ ಮಾಡ್ಕೊಂತ ಹೋಗೋರಾಗ ಸ್ವಲ್ಪ ಸ್ವಲ್ಪ ಮಾಡಿರ್ತಾರೆ, ಮತ್ತೆ ಮಾಡ್ಕೊಂತ ಅದನ್ನ ಮಾಡ್ಕೊಂತ ಭೂಮಿ ಹಿಂದೆ ಹಿರಿಯರು ಮಾಡಿದ್ದೈತ್ರಿ.
ಹ್ಞೂ ಹ್ಞೂ ಹ್ಞೂ.
ಈಗ ಏನು ಮಾಡ್ದಾಗತ್ರಿ ಇವತ್ತಿನ ಕಾಲಕ್ಕೆ ಭಯಂಕರ ದುಬಾರಿ ಆಗ್ಬಿಟ್ಟು.
ಇವತ್ತಿನ ಕಾಲಕ್ಕೆ. ಹೌದೌದು.
ಅಲ್ಲೇ ಅವ್ರು ಹಿಟ್ಟಿ ಮೂಲೆ ಕೂರಿ
ಅಂದ್ರೆ ಈಗ ಕುರಿ ಇದ್ ಮ್ಯಾಗ ನೀವು ಎಷ್ಟು ತಿಂಗ್ಳಿಗೆ ಮರಿ ಮಾರ್ತೀರಿ ಅವನ್ನ?
ಇದೇ 2 ತಿಂಗಳಿಗೆ 3 ತಿಂಗಳಿಗೆ ಮಾರ್ತೀವಿ ರೀ.
2 ತಿಂಗ್ಳಿಗೆ 3 ತಿಂಗಳಿಗೆ ಗಂಡು ಮರಿ.
ಹಾಂ 3 ತಿಂಗಳಿಗೆ ಮಾರ್ತೀವಿ ಗಂಡು ಮರಿ.
ಹೆಂಗೆ ರೇಟ್ ಹೆಂಗೆ ಸೇಲ್
ಏನು ನಾವು ಜೋಪಾನ ಮಾಡ್ದಾಗಿರ್ತಾರೆ ರೈತ ಜೋಪಾನ ಆ ಥರ ಹೆಚ್ಚು ಮಾರ್ತ್ರಿ.
ಹ್ಞೂ.
ಜೋಪಾನ ಇಲ್ಲ ಅಂದ್ರೆ 2 ತಿಂಗಳಲ್ಲ 5 ತಿಂಗಳಾದ್ರೆ ಮಾರಲ್ಲ ರೀ, ಅದು ಅಲ್ಲೇ ಇರ್ತದೆ ರೀ. ಅದು ಒಂದಿಟ್ಟು ಕೋಳಿ ಮರಿ ಅಂದಾಗ ಯಾರು ಮಾರೋದಿಲ್ಲ ರೀ.
ಹೌದಲ್ಲ ರೀ?
ಸ್ವಲ್ಪ ಜೋಪಾನ ಮೇನ್ ರೀ ಅವಕ್ಕೆ, ಹಾಲು ಮೇನ್ ರೀ, ಸಣ್ಣದಾಗ ಹಾಲು ಮೇನ್ ರೀ.
ಹ್ಞೂ.
ದೊಡ್ಡದಾಗಿ ಅದು ಮೇಕೆ ಅಂತ ಬಂದಾಗೆಲ್ಲ ಎಲ್ಲದು ಮಾಡಿ ಜೋಪಾನ ಮಾಡೋದಕ್ಕೆ ಅಂತ ಬಂದ್ರೆ ಅನುಕೂಲ ಆಗತ್ತೆ, ಮಾರಾಡ್ತಾರೆ. ಇಲ್ಲಕ್ಕೆ ಮಾರಾಡೋದಲ್ಲ ರೀ.
ಈಗ ಮರಿನ ನಾರ್ಮಲಾಗಿ ಈಗ ಒಂದು ಚಲೋತ್ನೆ ಜಪಾನ ಮಾಡಿರಿ ಅಂತಂದ್ರೆ ಹೆಂಗೆ ಒಂದು ಮರಿ ಮಾರಾಟ ಆಕ್ಕವ್ರಿ?
ಹ್ಞೂ ಏ 6,000 ಮಾಡ್ತಾರೆ, 8,000 ಮಾಡ್ತಾರೆ, 10,000 ಮಟ್ಟ ಮಾಡ್ತಾವ್ರಿ ಈಗ.
ಹ್ಞೂ. ಶೆಡ್ ಮಾಡಿ ಸಾಕ್ತಾರೆ ಕುರಿನ, ಈ ಟಗರು ಮರಿನ.
ಹಾಂ ಹ್ಞೂ ರೀ. ಹಾಂ ಟ್ಯಾಗರ್ ಮರಿ ಕುರಿನ ಸಾಕ್ತಾರೆ ರೀ, ಟ್ಯಾಗರ್ ಮರಿನ ಸಾಕ್ತಾರೆ ರೀ.
ಹಾಂ.
ಹ್ಞೂ ಹ್ಞೂ ಅದು ಬೇಸ್ರಿ, ಅದು ಬೇಸ್ರಿ.
ಅದು ಬೆಸ್ಟ್ ಅನ್ಸುತ್ತಾ ಹಿಂಗತೆ ಮೇಯ್ಸೋದು ಬೆಸ್ಟ್ ಅನ್ಸುತ್ತೆ ರೀ?
ಅಂದ್ರೇ ಅದಕ್ಕೆ ಈಗ ಶೆಡ್ ಮಾಡ್ಬೇಕಲ್ರಿ, ಲೋನ್ ಮಾಡ್ತಾರೆ ರೀ.
ಹ್ಞೂ
ಲೋನ್ ಮಾಡಿಸಿ ಶೆಡ್ ಮಾಡ್ತಾರೆ ರೀ, ಅದ್ರಾಗ ಜೋಪಾನ ಮಾಡ್ತಾರೆ ರೀ. ಅದು ಲಾಭ ಆಕೈತೆ ರೀ. ಮತ್ತು ಅದು ನಿಂತಲ್ಲೇ ಮೇಯ್ಸೋದ್ರಿ, ಇದು ಅಡಿ ಅಡಿ ಮೇಯ್ಸೋದ್ರಿ.
ಹ್ಞೂ.
ಹ್ಞೂ ರೀ, ಅದು ಲಾಭ ಆಗೈತೆ ರೀ, ಆಕೈತೆ ರೀ.
ಅಲ್ಲ, ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ಅನ್ಸುತ್ತೆ ನಿಮಗೆ?
ವ್ಯತ್ಯಾಸ ಏನು ರೀ, ವ್ಯತ್ಯಾಸ ಅನ್ನಕ್ರೆ ಏನು ರೀ, ತಿರ್ಗಾಡ್ಕ್ಯಂತ ಇನ್ನೊಂದು ಹೋಗೋ ಬದ್ಲು ರೀ ಏನು ರೀ, ನಿಂತಲ್ಲೇ ಜೋಪಾನ ಮಾಡಿ ಮಾರೋದ್ರಿ. ಅದು ಇದ್ದರು ಎಲ್ಲ ಭಾಳ ಬಿಸ್ನೆಸ್ ಇದ್ದಾರೆ, ರೊಕ್ಕ ಇದ್ದಾರೆ ಅವ್ರು ಎಲ್ಲ ಕೆಲಸ.
ಹೌದಲ್ಲ ರೀ?
ಹೌದು ರೀ. ಮತ್ತು ಇದು ಬಂಡಲ್ ಹಾಕ್ಬೇಕಲ್ರಿ ಅದಕ್ಕೆ.
ಹ್ಞೂ
ಈಗ ಸರ ಇದನ್ನು ಕೊಡ್ಬೇಕು ರೀ, ಏನು ರೀ ಶೆಡ್ ಮಾಡ್ಬೇಕು ಸರ.
ಹ್ಞೂ.
ಶೆಡ್ ಮಾಡಿ ಆಳು ಓಡಾಡ್ಬೇಕು ರೀ, ಅದಕ್ಕೆ ಫುಡ್ ಹಾಕ್ಬೇಕು ರೀ, ಆ ಹುಲ್ಲು ಹಾಕ್ಬೇಕು ರೀ, ಹೊಟ್ಟು ಹಾಕ್ಬೇಕು ರೀ, ಎಲ್ಲ ಹಾಕಿ ಜೋಪಾನ ಮಾಡ್ಬೇಕಲ್ಲ ರೀ ಅದಕ್ಕೆ ಎಲ್ಲ.
ಹೌದು ರೀ. ಹೌದು. ಹ್ಞೂ. ಈಗ ಬಟ್ ನೀವು ಇದಕ್ಕೇನು ಹಾಕಲ್ರಿ?
ಏನು ಮತ್ತೆ ಇಟ್ಟು ಏನಾರು ಅಗದಿ ಮಳೆ ಹೋದ್ರೆ ಏನಾರು ಹೊಟ್ಟ ಪಟ್ಟ ಏನಾರು ತಂದು ಇವತ್ತಿನ ಕಾಲದಾಗ ಹಾಕ್ತೀವಿ ರೀ. ಮೊದ್ಲಾಗ ಏನಿದ್ದಿಲ್ಲ ರೀ, ಮಳೆ ಆಗಿ ದೇವ್ರು ಅನುಕೂಲ ಮಾಡಿದ್ರೆ ಏನಾಗಲ್ಲ ರೀ ಅವಕ್ಕೆ.
ಹ್ಞೂ.
ಹಾಂ ಹಾಂ ಹಾಗೇಟ ಅಡಿವಾಗ ಮೇಯ್ತೇವೆ ರೀ, ಅಡಿವಾಗ ಹೋಗವ ಏನು ಹಾಗೇಟ ಹೊಲ ಪಲ ಹಾಳಾದ್ರೆ ಹಾಕ್ಲಾದ್ರೆ ಮೇಯ್ತೇವೆ ರೀ, ಎಲ್ಲ ಮಾಡ್ತೇವೆ ರೀ.
ಗಟ್ಟಿ ಅದಾರ ಇವು. ಹಾಂ.
ಈಗ ಫುಡ್ಡ ಇವನ ಈ ಡೈರಿ ಮಾಡಿ ಜೋಪಾನ ಮಾಡಿದ್ರಿ ಅವಕ್ಕೆ ಫುಡ್ ಹಾಕ್ಬೇಕು ರೀ, ಹೊಟ್ಟ ಹಾಕ್ಬೇಕು ರೀ ಅವಕ್ಕೆ.
ಹೌದಲ್ಲ ರೀ?
ಹೌದು, ಮತ್ತೆ ಇಲ್ಲಿ ಏನು ಮೇಯ್ತೈತಿ ರೀ ಅದು? ನಾವು ಹಾಕಿದ್ರೆ ಮೇಯ್ಬೇಕಲ್ಲ ಸರ್ ಅದು.
ಹೌದಲ್ಲ? ಹೌದು.
ಈ ದಾರಿಲಿ ಏನಾರು ಮೇಯ್ತೈತಿ ಅದು ಕಡೆ ಒಣದಾರ ತಿಂತತ್ರಿ ಹೊಟ್ಟೆ ಸಂಕಟಕ್ಕೆ. ಮತ್ತು ಅದು ಅಲ್ಲಿ ಹಾಕಿಂದ ನಾವು ಹಾಕಿದ್ರೆ ಮೇಯ್ಬೇಕಲ್ಲ ರೀ ಅದು.
ಹೌದು.
ಹಾಂ, ಮತ್ತು ಇಲ್ಲಕನ ಉಪವಾಸ ಆಗ್ಬೇಕಲ್ಲ ರೀ ಅದು.
ಅಂದ್ರೆ ಹಾಗಾರ ಹಿಂಗೆ ಮೇಯ್ಸೋದ ಭಾಳ ಬೆಸ್ಟ್ ಅಂತ.
ಬೆಟ್ರಿ. ಮತ್ತು ಅದಕ್ಕೆ ತಿರ್ಗಿ ಈಗ ಮಂದಿ ಈಗ ಕಷ್ಟ ಬಿಡಲ್ಲ ರೀ, ತಿರ್ಗಾಡಕ್ಕೆ ಹೋಗಲ್ಲ ರೀ, ಬಿಸಿಲಾಗ ನೆಳಾಗ ಮಳೆಗಾಲದಾಗ ಯಾಕೆ ಹೋಗೋಣಪ್ಪ ಅಂತಾರೆ ರೀ.
ಹಾಂ ಹಾಂ ಹಾಂ.
ಆಳುಗಳು ಸಿಗಲ್ಲ ರೀ, ಹಾಗಾಗಿ ಆಳುಗಳು ಸಿಗ್ತಾವ ಅಂತೇಳಿ ಏನು ಮಾಡ್ತಾರೆ ರೀ, ಅಲ್ಲೇ ಶೆಡ್ ಮಾಡಿ ಜೋಪಾನ ಮಾಡೋರು ಭಾಳ ಮಂದಿ ಆಗ್ಬಿಟ್ರಿ ಈಗ.
ಇದೇ ಮಾಡು.
ಇದು ಈಕಿ ಆಗ ಕಾಯಿ ಮುಳಿಯಕ್ಕೆ ರೀ ಈಕಿ ಆಕಿ ಅದಕ್ಕೆ ಈಗ ರೊಕ್ಕ ಕೊಟ್ಟು ತಂದು ಹಾಕ್ಬೇಕು ರೀ ಅವನ್ನ ಮರಿನ.
ಹಾಂ. ಹೌದು.
ಅದಕ್ಕೆ ತಂದು ಹಾಕಿ ಅದಕ್ಕೆ ಫುಡ್ ಹಾಕಿ ಎಲ್ಲ ಹಾಕಿ ಜೋಪಾನ ಮಾಡ್ಬೇಕು ರೀ. ಅದ್ರಾಗ ಒಂದು 4 ಲಕ್ಷ ಏನಾದ್ರೆ ಏನೂ ಮಾಡೋಕ್ಕಾಗಲ್ಲ ರೀ, ಅದ್ರಿಂದ ಅಲ್ಲಿ ಹೋಗ್ಬಿಡ್ತು ರೀ.
ಹ್ಞೂ ಹ್ಞೂ.
ಅವಕ್ಕೆ ಹೊಟ್ಟು ಹೊಟ್ಟು ನುಚ್ಚು ಹಾಕಿ ಜೋಪಾನ ಮಾಡ್ಬೇಕಲ್ಲ ರೀ ಅವನ್ನ.
ಹೌದು.
ಹಾಕಿ ಜೋಪಾನ ಮಾಡಿ ಮಾರ್ಯಾ ಲಾಭ ತಗೋಬೇಕು ರೀ ಅದನ್ನ.
ಹ್ಞೂ.
ಏನೋ ಉಳಿದ್ರೆ ಉಳಿದು ಬಿಡ್ತಾರೆ ಅವ್ರು, ಆಗ ಅದೃಷ್ಟ ರೀ ಅದು. ಏನು ರೀ ಯಾವಾರ ಅದೃಷ್ಟ ಹೊತ್ತಿನ ಚಲೋ ಇತ್ತು ಅಂದ್ರೆ ಆಗಿಬಿಡ್ತ್ರಿ, ಅಲ್ಲ ಅಂದ್ರೆ ಅದು ಅದಕ್ಕಾಗಲ್ಲ ರೀ ಅದು.
ಹೌದು.
ಹಂಗೆ ಅದು ಅವು ಲಾಭ ಅದಾವೆ ರೀ, ಅಷ್ಟು ಸರಳ ಇಲ್ಲ ರೀ. ಯಾವ್ದು ಯಾವ್ದು ಮಾಡಿದ್ರೆ
ಈಗ ನಿಮ್ಮ ತ್ಯಾಕ ಮರಿ ಏಸ್ ಅದಾವ ರೀ?
ಹಾಗೆ ಹುಟ್ಟ್ಯಾವ್ರಿ. ಈಗ ಭಾಳ ಹುಟ್ಟಿಲ್ಲ ರೀ, ಸುಗ್ಗಿ ಟೈಮಲ್ಲಿ ರೀ ನಿಮ್ಮ ಕೊಡ್ತಾವೆ ರೀ.
ಹ್ಞೂ.
ಈಗ ಒಂದು 20-30 ಹುಟ್ಟ್ಯಾವ್ರಿ ಈಗ.
ಈಗ 20 30 20.
ಹಾಂ, 30 ಒಂದು 30 ಹಾಕವ್ರಿ ಈಗ. ಮತ್ತು ಇಲ್ಲಿದ್ದೆ ಹಾಂ ಹುಡ್ತಾರೆ ಒಂದು 200 ಕುರಿಗೆ ಒಂದು 100 150 ಮರಿ ಹುಟ್ಟುತ್ತೆ ರೀ.
ಆದ್ರೆ ವರ್ಷ ಒಂದು ಏಸ್ ಮರಿ ಮಾಡ್ತೀರಿ? 150 ಮರಿ.
ಹಾಂ ಹಾಂ ರೀ, ಹಿಂದೆ ಮುಂದೆ ಹಿಂದೆ ಮುಂದೆ ಅಂದರೆ ಒಂದು ವರ್ಷಕ್ಕೆ ಅಂದ್ರೆ ಒಂದು 700 ಮರಿ ಹುಟ್ಟುತ್ತೆ ರೀ.
ಹಾಂ.
ಒಂದು 200 ಕುರಿ ಇದ್ದು ಬಂದ್ರೆ.
ಹೌದಲ್ಲ ರೀ?
ಹಾಂ ರೀ, ಹಾಂ ರೀ, ಹುಟ್ಟುತ್ತೆ ರೀ.
ಅಬ್ಬಾ.
ಅಂದ್ರೆ ಭಾಳ ಶ್ರಮ ಪಡಿಬೇಕು ರೀ ಅದಕ್ಕೆ.
ಹಾಂ.
ಹಾಂ, ಹಾಗೆ ಮೇಯಿಸ್ಬೇಕು ರೀ. ಅಲ್ಲಿದ್ದು ಇಲ್ಲಿದ್ದು ಒಂದೊಂದೇ ತಿರ್ಗ್ಯಂತ ಕುಂದ್ರೆ ಕೆಲಸ ಆಗಲ್ಲ ರೀ.
ಹ್ಞೂ
ಹಕ್ಕಲ ಹರಿ ಮೇಯ್ಸಿ ಅಂತ ಮಾಡ್ಕೊಂತ ಹೋದ್ರೆ ಈಗ ಏನು ಮಾಡಿದ್ರೆ ಸುಗ್ಗಿಯಾಗ ಇದಿರ್ತಲ್ಲ ರೀ, ಹೊಳ್ಳಿ ಮತ್ತೆ ಮಳೆಗಾಲ ಕಚ್ಚ ಮುಂದೆ ಮತ್ತೆ ಒಮ್ಮೆ ಈಜೈತೆ ರೀ ಅವಾಗ ಆ ಟೈಮ್ಗೆ.
ಹ್ಞೂ ಹ್ಞೂ. ಅಂದ್ರೆ ಇದು ಒಂದು ವರ್ಷಕ್ಕೆ ಒಂದ ಅನ್ರಿ, ಎರಡು ಸಲ?
ಒಂದೇ ಐತೈತೆ ರೀ. ಜಪಾನ್ ಹೆಚ್ಚು ಜಪಾನ್ ಅಂದ್ರೆ 2 ಸಲ ಐತೈತೆ ರೀ.
ಹಾಂ.
ಜಪಾನ್ ಬ್ಯಾಕ್ ಜಪಾನ್ ಮೇನ್ ರೀ.
ಜಪಾನ್ ಮೇನ್.
ಹಾಂ, ಜಪಾನ್ ಇದ್ದಾಗೆಲ್ಲ ಐತೈತಿ. ಜಪಾನ್ ಎಲ್ಲ ವರ್ಷಕ್ಕೆ ಒಂದೇ ಸಲ ರೀ ಜಪಾನ್.
ಹೌದಲ್ಲ ರೀ?
ಹ್ಞೂ ರೀ.
ಒಟ್ಟು ಚೊಲೋತ್ನ್ಯಾಗ ಜೋಪಾನ ಮಾಡಿದ್ರೆ ಹಾಗಾರೆ ಎರಡು ಸೂಲ್ ಐತೈತಿ.
ಹಾಂ, ಚಲೋ ಜಪಾನ್ ಮಾಡಿದ್ರೆ 2 ಸಲ ಐತೈತೆ ರೀ. ಏ ಐತೈತಿ ಐತೈತಿ ರೀ. ಜಪಾನ್ ಮೇನ್ ನೋಡಿರಿ, ಜಪಾನ್ ಮೇಕ್ ರೀ, ಜಪಾನ್ ಮೇನ್.
ಹಾಂ. ಒಂದು ಕುರಿ ಎಷ್ಟು ಸೂಲ್ ಐತೈತಿ ರೀ ಒಟ್ಟು?
ಒಂದು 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 ಕುರಿ ಅದೇನು ಜಪಾನ್ ಮಾತ್ರ ಒಂದು 10 ಸಲ 8 10 ಸಲ 10 ಸಲ ಮಟ್ಟ ಐತೈತೆ ರೀ.
ಹೌದಲ್ಲ ರೀ?
ಹಾಂ, ಐತೈತಿ ರೀ.
ಎಷ್ಟು ವರ್ಷ ಬದುಕತ್ರಿ ಒಂದು ಕುರಿ?
ಹಾಂ, ಅದರ ಹತ್ರ 8 10 ವರ್ಷ ಬೇಕು ಬದುಕತ್ತೆ ರೀ.
ಹಾಂ.
ಜಪಾನ್ ಮೇನ್ ರೀ. ಅವು ಜಪಾನ್ ಇರಲ್ಲ, ಆಗ ಹಂಗೆ ಹಿಂಗೆ ಹಂಗೆ ಹಿಂಗೆ ನಾವ್ಕಂತ ಹೋಗ್ಬಿಟ್ರೆ ಎದಕ್ಕೂ ಬರಲ್ಲ ರೀ.
ಒಟ್ಟು ಜಪಾನ್ ಮೇನ್.
ಜಪಾನ್ ಎದಕ್ಕಂತ ಹೋದ್ರೆ ಹಳಗಂಡಕ್ಕೆ ಬಿತ್ತಂದ್ರೆ ಆಗ ಈಕೆಂತ ಈಕೆಂತ ಹೋಗ್ಬಿಡ್ತಲ್ಲ ರೀ.
ಹಾಂ
ಆಕೆ ಹಲ್ಲು ಹೋದ್ರೂ ಒಂದು ಸಲ ಐತೈತೆ ರೀ.
ಹಾಂ
ಏನು ರೀ ಜಪಾನ್ ಇದ್ರೆ ಜಪಾನ್ ಇಲ್ಲ ಅಂದ್ರೆ ನೆಲ ಹತ್ತಿ ಹೋಗ್ಬಿಡ್ತಾರೆ ಏನು ರೀ. ಅದಕ್ಕೆ ಹಲ್ಲು ಹೋಗ್ಬಿಟ್ಟಿರ್ತಲ್ಲ ರೀ.
ಹಾಂ.
ಏನಾರು ತಿಕ್ಕ ತಿಂದು ದವಡ್ಯಾಗ ಅರಗ್ಸಕ್ಕೆ ಶಕ್ತಿ ಇರಲ್ಲ ರೀ.
ಹ್ಞೂ.
ಹಂಗಾಗಿ ಜೋಪಾನ ಆಗಲ್ಲ ರೀ.
ಈಗ ವಯಸ್ಸಾಗೈತೆ ಅಂದ್ರೆ ನಿಮ್ಗೆ ಹೆಂಗೆ ಗೊತ್ತಾಕತ್ರಿ?
ಈ ಹಲ್ಲು ಹೋಗಿರ್ತಾವಲ್ಲ ರೀ, ಅಲೆ ಅಲೆ ಕುರಿ ಏನು ಮಾಡ್ತಾರೆ, ಅಲೆ ಅದು ಹಳ್ಳಿ ಬಿದ್ಕೊಂತ ಬಂದ್ಬಿಡ್ತ್ರಿ.
ತೋರ್ಸ್ರಿ ಹೆಂಗೆ ಆಗಿರ್ತಾವೆ. ಹ್ಞೂ.
ಹ್ಞೂ ರೀ, ಏನು ರೀ, ಹ್ಞೂ ರೀ.
ತೋರಿಸ್ರಿ ಯಾವ್ದಾರ ಒಂದು.
ಅದ ನೋಡ್ರಿ ಈಗ ಇಲ್ಲೆಲ್ಲಿ ವಯಸ್ಸು ಹೇಗದ ನೋಡ್ರಿ, ಈಗ ವಯಸ್ಸು ಹೇಗದ ನೋಡ್ರಿ ಇವು.
ಇದು ವಯಸ್ಸಾಗೈತೆ ರೀ.
ಹಾಂ, ವಯಸ್ಸಾಗಿಬಿಟ್ಟವ್ರಿ ಇವು. ಏನು ರೀ ವಯಸ್ಸು ಹೋದವು ಬೇರೆ ಅದ ನೋಡ್ರಿ ಅಲ್ಲೇ ಅವು.
ಹಾಂ ಹಾಂ
ಆಗ ಇಲ್ಲೈತೆ ನೋಡ್ರಿ ಕರಿಯೋದೊಂದು, ಇದು ವಯಸ್ಸು ಹೋಗೈತೆ ರೀ, ಇದು ಕರಿಯೋದು.
ಹ್ಞೂ. ಇದು ವಯಸ್ಸಾಗೈತೆ ರೀ.
ಹಾಂ, ವಯಸ್ಸಾಗೈತೆ ರೀ. ಆಚೆ ಕಡೆ ಒಂದು ಐತಿ ನೋಡ್ರಿ ಅದ್ರ ಮಗ್ಳು, ಅದು ವಯಸ್ಸಾಗೈತೆ ರೀ.
ಇದು ವಯಸ್ಸಾಗೈತೆ.
ಅಲ್ಲೇ ಬೇರೆ ಅದ ನೋಡ್ರಿ ಅಲ್ಲೇ. ಹ್ಞೂ, ಅಲ್ಲೇ ಅವಕ್ಕೆ ಏನಾಗೈತೆ ರೀ, ಕೂಳ್ ತಿನ್ನಕ್ಕೆ ಹೋಗಲ್ರಿ, ಮತ್ತು ಹಲ್ಲು ಇರಲ್ಲ ರೀ, ಹೊಟ್ಟೆ ತುಂಬೋದಲ್ಲ ರೀ ಅದಕ್ಕೆ.
ಹೌದು ಹೌದು, ಅದ ಅನ್ಸತ್ತೆ. ಹ್ಞೂ. ಹಾಂ, ಅವಾಗ ಅವ್ನು ಕೊಟ್ಬಿಡ್ತೀರಿ ನೀವು.
ಹ್ಞೂ ಹ್ಞೂ ಹ್ಞೂ. ಹಾಂ, ಅವ್ನು ಕೊಟ್ಟು ಬಿಡ್ತೀವಿ ಮತ್ತೆ. ಅವ ಇನ್ನು ಸುಳ್ಳು ನೆಲಕ್ಕೆ ಬಿದ್ದು ಹೋಗ್ಬಿಡ್ತಾವಲ್ಲ ರೀ, ಬಿದ್ದು ಹೋಗ್ಬಿಡ್ತಾವಲ್ಲ ರೀ.
ಹ್ಞೂ.
ಏನೋ ಒಂದು 4-5 ಸಾವಿರ ರೂಪಾಯಿ ಹೋಗಲ್ರಿ ರೇಟ್, ಅರ್ಧ ರೇಟ್ ಹೋಗ್ಲಕ್ಕ ಕೊಟ್ಟು ಬಿಡ್ತಾರೆ ಅವ್ನು. ಹಾಂ, ನಾವು ಅಂದ್ರೆ ಯಾರಲ್ಲ ರೀ ಮೋಸಕ್ಕೆ ರೀ.
ಮಾಂಸಕ್ಕೆ ಕೊಟ್ಬಿಡೋದು.
ಮತ್ತಿಲ್ಲ ಮತ್ತೆ ಅವ್ನ ಇಟ್ಕೊಂಡು ಸುಳ್ಳು ಸುಳ್ಳು ಅಲ್ಲೊಂದು ಅಲ್ಲೊಂದು ಬಿದ್ದು ಸತ್ತೋಗ್ರಿ.
ಹೌದು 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 ಹೌದು.
ಏನು ಕಂಡ ಹೊಟ್ಟಿಗೆ ಏನು ಕಾಣಲ್ಲ ರೀ. ಹ್ಞೂ ರೀ.
ಹಂಗಾಗಿ ಟಗರು ಎಷ್ಟು ಅದ ರೀ ನೀವು?
ಹ್ಞೂ. ಟಗರು ಒಂದು 6 ಅದಾವ ರೀ. ಹ್ಞೂ ರೀ.
ಟಗರು 6 ಅದಾವ. ಇಲ್ಲೇ ನಿಮ್ಮ ಇದ್ರನವ ರೀ?
ಹಾಂ, ನಮ್ಮ ಇದ್ರನ ರೀ, ಇಲ್ಲೇ ಬಿಟ್ಟಿರ್ತೀವಿ ಆಗ ಬೀಜನ ಹೊಸ ಒಂದು ಎರಡು ಒಂದು ಎರಡು ಬಿಟ್ಕೊಂಡಿರ್ತೀವಿ ರೀ.
ಹಾಂ ಹಾಂ. ಹ್ಞೂ.
ಇಲ್ಲೇ ನಮ್ಮ ಇದ್ರನವ್ರಿ ಕುರಿಯನ್ನು ಬಿಟ್ಟಿರ್ತೀವಿ ರೀ.
ಈಗ ಅದೇನೋ ಮಿಕ್ಸ್ ಬ್ರೀಡಿಂಗ್ ಆಗ್ಬೇಕು ಹಿಡ್ದು ಬೇರೆ ಹೊರ್ಗಡೆಯಿಂದ ತರ್ಬೇಕು ಟಗರು ಅಂತಾರೆ.
ಹಾಂ, ಬರ್ತಾರೆ, ತರ್ತಾರೆ. ಏ ತರ್ತಾರೆ ತರ್ತಾರೆ ಕೆಲವು ಮಂದಿ. ನಾವು ತಂದಿಲ್ಲ ರೀ, ನಾವು ತಂದಿಲ್ಲ ರೀ, ಸುಳ್ಳು ಯಾಕೆ ಹೇಳ್ಬೇಕು ರೀ, ತಂದಿಲ್ಲ ರೀ.
ತಂದಿಲ್ಲ. ಹಾಂ. ಈಗ ಹೊಸ ಒಮ್ಮೆಲೆ ಮೇಯ್ಸಕ್ಕೆ ಹೋಕ್ಕಿರಿ ಅವನ್ನೀಗ.
ಹ್ಞೂ ರೀ.
ಹ್ಞೂ. ಎಷ್ಟು ಮಂದಿ ಇದೀರಿ ಸರ್ ನೀವು ಇವನ್ನ ಕಾಯಕ್ಕೆ?
ನಾವು ಮಕ್ಳು ಅದಾರ ರೀ, ಮತ್ತು ನಾವು ಹೋಗ್ತೀವಿ ರೀ, ಹಿಂದೆ ಮುಂದೆ ಆಡ್ತೀವಿ ರೀ.
ಹ್ಞೂ.
ಮಕ್ಳು ಹೋಗಿರ್ತಾರೆ ರೀ.
ಎಷ್ಟು ಮಂದಿ ಕಾಯ್ತಾರೆ ಇವನ್ನ?
ಇಬ್ಬರು ಕಾಯ್ತಾರೆ ರೀ.
ಇಬ್ಬರು.
ಹ್ಞೂ ರೀ.
ಬೇಕಲ್ಲರ 200 ಕುರಿಗೆ ಒಂದಿಬ್ಬರು ಮೂವರು ಬೇಕು.
ಹಾಂ, ಒಂದಿಬ್ಬರು ಮೂವರು ಬೇಕು ರೀ. ಹಾಂ, ಇಬ್ಬರು ಕುರಿಗೆ ಹೋಗಾರ ರೀ.
ಹ್ಞೂ
ಇಲ್ಲಿ ಮತ್ತು ಮರಿ ಮರಿ ಜೋಪಾನ ಮಾಡೋದು, ಅವ್ರಿಗೆ ಬುತ್ತಿ ಬರ್ಲಿ ರೀ.
ಹ್ಞೂ.
ಹ್ಞೂ ರೀ, ಒಬ್ರು ಬೇಕೇ ಬೇಕು ರೀ ಒಂದು ಮೇಲಾಳ. ಮರಿ ಕೊಟ್ಟೆ ಮರಿಗೆ ನೀರು ಕುಡ್ಸೋದು ರೀ, ಅವ್ಕೆ ತಪ್ಪಲ ತಂದು ಹಾಕಿದೆ, ಹುಲ್ಲು ಹಾಕಿದ್ರಿ, ಅವ್ರಿಗೆ ಬುತ್ತಿ ಕೊಡೋದು ರೀ.
ಹೌದಲ್ಲ ರೀ? ಹ್ಞೂ ಹ್ಞೂ ಹ್ಞೂ. ಇದೇ ಇರುತ್ತೆ ಕೆಲಸ.
ಹಾಂ ಹ್ಞೂ, ಬೇಕೇ ಬೇಕಾ ಸರ್.
ಹೌದೌದು.
ಹ್ಞೂ ರೀ.
ಈಗ ಇದು ಕುರಿ ಗೊಬ್ಬರ ಎಲ್ಲ ಇರುತ್ತಿಲ್ಲೇ, ಇದನ್ನ ಗೊಬ್ಬರ ಮಾರ್ತೀರಿ?
ಹಾಂ ರೀ. ಇಲ್ಲ ರೀ, ಹೊಲಕ್ಕೆ ಏರ್ತಾರೆ, ಹೊಲ ಅದಾವಲ್ಲ ರೀ ನಮ್ಮ ಊಟ ಅಲ್ಪ ಸ್ವಲ್ಪ ಹೊಲ ಅದಾವಲ್ಲ ರೀ, ಏರ್ತೀವಿ ರೀ.
ಹಾಂ.
ಮತ್ತು ಇಲ್ಲದಂದ್ರೆ ಇಲ್ಲಾಂದ್ರೆ ಮತ್ತೆ ಹೊಲ ಇಲ್ದಾರೆ ಏನು ಮಾಡ್ತಾರೆ, ಮಾರಿ ಬಿಡ್ತಾರೆ ರೀ ಬೇರೆದವ್ರಿಗೆ.
ಹೌದಲ್ಲ ರೀ?
ಹ್ಞೂ ರೀ, ಬೇರೆದವ್ರಿಗೆ ಮಾರ್ಕೊಂತಾರೆ ರೀ.
ಹಾಂ.
ನಮ್ಮ ಒಂದು ಸ್ವಲ್ಪ ಹೊಲ ಅದಾವೆ ರೀ, ಹೊಲಕ್ಕೆ ಹಿರ್ಕೊಂತೀವಿ.
ಹ್ಞೂ. ಈಗ ಅಕಸ್ಮಾತ್ ಯಾರ ಗೊಬ್ಬರ ಬೇಕು ಅಂದ್ರೆ ಕೊಡ್ತೀರಿ?
ಕೊಡ್ತಾರೆ, ಕೊಡೋರು ಕೊಡ್ತಾರೆ, ನಾವು ಕೊಟ್ಟಿಲ್ಲ ರೀ.
ಕೊಟ್ಟಿಲ್ಲ.
ಹಾಂ ರೀ.
ಹಾಂ. ಹೆಂಗೆ ಟ್ರಿಪ್ ಹೋಗುತ್ತೆ ರೀ ಸರ್ ಇದು ಗೊಬ್ಬರ?
ಅದೇನು ಏನು 4,000, 5,000, 2,000, 3,000 ಒಟ್ಟು ಅದು ಸೀಸನ್ ರೀ.
ಹ್ಞೂ
ಒಟ್ಟು ಯಾವ್ದು ಯಾವ್ದಾರ ಬೇಕಲ್ಲ ರೀ.
ಹ್ಞೂ
ಅವ್ರ ಬೇಡಿಕೆ ಬಂದೊತ್ತಿಗೆ ಅವ್ರಿಗೆ ಬೇಕೇ ಬೇಕು, ಹೇರೇ ಬೇಕಂದ್ರೆ 1,000 ರೂಪಾಯಿ ಹೆಚ್ಚು ಮಾಡ್ಸ್ಕೊಂತಾರೆ ರೀ.
ಹ್ಞೂ.
ಬೇಕು ಬೇಡ ಕೇಳಿ ಹೋದ್ರೆ ಮತ್ತೆ ತಗೊಳಲ್ಲ ರೀ ಅವ್ರು, ಹೆಂಗೆ ಇರ್ತಾವಲ್ಲ ರೀ.
ಹಾಂ ಹಾಂ ಹಾಂ. ಆದ್ರೆ ಕುರಿ ಗೊಬ್ರಕ್ಕೆ ಬೆಲೆ ಐತೆ ಐತೆ.
ಐತೆ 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 ಆಟ ಐತೆ ರೀ ಮತ್ತೆ.
ನಮ್ಮ ಚಲೋ ಗೊಬ್ಬರ ಅಲ್ಲ.
ಹಾಂ ರೀ.
ಅದೇನೋ ಮರಿ ಕಲರ್ ಇರ್ಬೇಕು, ಬೇಸ್ ಇರ್ಬೇಕು ಅಂತಾರೆ, ಏನು ತೋರಿಸ್ರಿ ಸರ್ ಅದು?
ಹಾಂ ಹಾಂ ಹಾಂ. ಇಲ್ಲ ರೀ, ಏನಿಲ್ಲ ರೀ, ಉದ್ದ ಬೀಸು ಎತ್ತರ ಕಲರ್ ಇರ್ಬೇಕು ರೀ. ಕಲರ್ ಅಂದ್ರೆ ಕೆಂಪು ಇರ್ಬೇಕು ರೀ.
ಹ್ಞೂ.
ಹ್ಞೂ ರೀ, ಸೇಮ್ ರೀ. ಇವಾಗ ಇಲ್ಲಿದೆ ನೋಡಿರಿ, ಈಗ ಹಿಂಗೆ ಉದ್ದ ಬಿಸು ಇರ್ಬೇಕು ರೀ.
ಇದು ಉದ್ದ ಬೇಸ್ ಚಲೋ ಐತೆ.
ಹಾಂ, ಉದ್ದ ಬಿಸು ಚಲೋ ಬಿಸು ರೀ, ಹಿಂಗೆ ಇರ್ಬೇಕು ಕಲರ್.
ಎಷ್ಟು ತಿಂಗಳದ್ದು ರೀ ಸರ್ ಅದು?
ಅದೊಂದು 3 ತಿಂಗ್ಳದ್ದು ಐತೆ ನೋಡಿರಿ ಅದು.
3 ತಿಂಗಳದ್ದು ಐತಿ.
ಹಾಂ ಹ್ಞೂ ರೀ.
3 ತಿಂಗ್ಳಿಗೆ ಹಿಂಗತೆ ಆಗ್ಬಿಡುತ್ತೆ ಮರಿ.
ಹಾಂ, ಹಾಕವ್ರಿ ಹಾಕವ್ರಿ. ಉದ್ದ ಬೀಸು ಹಾಲು ಕುಡಿದ್ರೆ ಸಣ್ಣ ಉದ್ದಾಗಿದ್ರೆ ಹಂಗೆ ಆಕಾವ ನೋಡಿರಿ.
ಹ್ಞೂ ಹ್ಞೂ ಹ್ಞೂ. ಅದು ಎಷ್ಟಕ್ಕೆ ಹೋಗ್ಬೋದು ರೀ ಅಜ್ಜರ್ ನಿಮಗೆ?
ಅದೊಂದು ಈಗ ಒಂದು 7-8 ಸಾವಿರ ರೂಪಾಯಿ ಮಾರ್ತಾರೆ ಅದು.
7-8 ಸಾವಿರ ರೂಪಾಯ್ಕ?
ಹಾಂ ರೀ.
ಹೌದಲ್ಲ ರೀ?
ಹಾಂ, ಅದು ಒಂದೇ ಕೊಟ್ರಿ.
ಇತ್ತೀಚಿಗೆ ಒಂದು ಸ್ವಲ್ಪ ರೇಟ್ ಎಲ್ಲ ಜಾಸ್ತಿ ಆಗ್ಯಾವಲ್ಲ ರೀ?
ಹಾಂ, ಜಾಸ್ತಿ ಆಗ್ಯಾವ್ರಿ, ಎಲ್ಲ ಜಾಸ್ತಿ ಆಗ್ಯಾವ್ರಿ ಇಲ್ಲಿ ಸುಮ್ಮರಿ ಅದು.
ಹಾಂ. ಈಗ ಅದು ಶೆಡ್ ಮಾಡಿ ಸಾಕ್ತಾರಲ್ಲ ಅವ್ರು ನಿಮ್ಮ ಹತ್ರನ ಒಯ್ಯೋದು.
ಹಾಂ, ಯಾರ ಒಟ್ಟು ಒಲ್ಲೆ ಎಲ್ಲಾರ ಒಳ್ಳೆ ಒಟ್ಟು ಒಟ್ಟು ಕುರಿಯಾಗ ಒಯ್ತಾರೆ ಅವ್ರು.
ಹೌದಲ್ಲ ರೀ?
ಹ್ಞೂ ರೀ, ಕುರಿಯಾಗ 4 8 ನಮ್ಮ ತಕ 10 ಅದಾವ ಅಂದ್ರೆ 10 ಒಯ್ತಾರೆ, 4 ಅದಾವ 4 ಒಯ್ತಾರೆ, ನಮ್ಮ ತಗಿಸ್ತಾರೆ, ಇನ್ನೊಬ್ರು ತಗಿಸ್, ಮತ್ತೊಬ್ರು ತಗಿಸ್.
ಹಾಂ. ಹ್ಞೂ
ಅವ್ರು ಎಷ್ಟು ಅನುಕೂಲ ಆಗುತ್ತಾ, 20 ಜೋಪಾನ ಮಾಡೋಕೆ, 50 ಜೋಪಾನ ಮಾಡೋಕೆ, ಅವ್ರು ಎಷ್ಟು ಅನುಕೂಲ ಆಗುತ್ತೆ ಅಷ್ಟು ನೋಡಿ ಜೋಪಾನ ಮಾಡಿರ್ತಾರೆ ಅವ್ರು, ಓದಿರ್ತಾರೆ.
ಹ್ಞೂ. ಹೌದಲ್ಲ ರೀ?
ಹ್ಞೂ, ಈಗ ಮರಿನ ತೂಕದ ಮೇಲೆ ಅಂದ್ರೆ ತಗೋಕತ್ರಿ.
ಹ್ಞೂ
ಯಾಕಂದ್ರೆ ಕಾಲು ಕೈ ತುಪ್ಪಳ ಎಲ್ಲ ಇರುತ್ತಲ್ಲ ರೀ.
ಹ್ಞೂ.
ಈಗ ಯಾರು ಕೊಡ್ಬೇಕಾರೆ ಅವ್ರು ಸಾಕಿರ್ತಾರಲ್ಲ ರೀ, ಅವರು ತಮ್ಮ ಲಾಭ ಇಲ್ದನ ಕೊಡೋದಲ್ಲ ರೀ.
ಹೌದು
ಮತ್ತೆಲ್ಲ ಸರಿ ಆದ್ರೆ ಸರಿ ಹೇಳೇ ತೊಗೋಬೇಕಲ್ಲ ರೀ ಅವ್ರು.
ಹೌದು.
<laughs> ಹಿಂಗೆ ಸಮಸ್ಯೆ ಆಕಾವ.
ಬಟ್ ನೀವು ಕಾಳು ಗೀಳು ಏನು ತಿನ್ಸಲ್ರಿ?
ಇಲ್ಲ ಇಡ್ತೀರಿ ಮತ್ತೆ ಏನು ನುಚ್ಚ ಪಚ್ಚ ಹಾಕಿ. ಈಗ ಏನು ರೀ, ಈಗ ಭಾಳ ಚಲೋ ರೀ. ಯಾವಾಗ ಇವಾಗ ಭಾಳ ಚಲೋ ರೀ. ಈಗ ಹೆಂಗಂದ್ರೆ ಸರ, ಅವಾಗ ಮಾರ್ಕೆಟ್ ಇದ್ದಿಲ್ಲ ರೀ, ಈಗ ಬಲ್ಲಾಗಿ ಮಾರ್ಕೆಟ್ ಆಗ್ಬಿಟ್ಟವ್ರಿ, ಮಾರ್ತಾವ್ರಿ.
ಹಾಂ ಹಾಂ ಹಾಂ
ಈಗ ನಮ್ಮಂಥವ್ರು ಒಂದು ಜೋಪಾನ ಮಾಡ್ಲಾರ ಇದ್ರೆ ಸರಿ, ಜೋಪಾನ ಮಾಡ್ರೆ ಚಲೋ ಹೊತ್ನಾಗ ಇದ್ದಾರೆ. ಈಗ ಅಂದ್ರಲ್ಲ ರೀ, ಕ್ರಾಸ್ ಟೆಗರ್ ತರ್ತಾರೆ ಅಂತ ತರ್ತಾರೆ ಅಂತೇಳಿ ಇಂಥವೆಲ್ಲ ಉದ್ದ ಮರಿ ಬೇರೆ ಬೇರೆ ಮರಿ ತರ್ತಾರೆ, ಟೆಗರ್ ಬಿಡ್ತಾರೆ ರೀ.
ಹ್ಞೂ
ಇವತ್ತಿನ ಕಾಲದಾಗ ಭಾಳ ಇಂಪ್ರೂವ್ ಮಾಡ್ತಾರೆ ಕಾಯರ್ರಿ.
ಹ್ಞೂ
ಕಾಯಬೇಕಾದ್ರ ಮೇಲೆ ಪ್ರೇಮ್ ಇದ್ದಾರೆ ರೀ, ಭಾಳ ಚಲೋ ಐತ್ರಿ ಮಾಡ್ಕೊಂಡು ಹೋಗಾರ.
ಹ್ಞೂ.
ಇವತ್ತಿನ ಕಾಲ ಚಲೋ ಐತ್ರಿ.
ಅಂದ್ರೆ ಅವಾಗ ಕಾಯಕ್ಕಿಂತ ಈಗ ಕಾಯಕ್ಕೆ ಚಲೋ.
ಈಗ ಕಾಯ ಭಾಳ ಚಲೋ ರೀ. ಈಗ ಅವಾಗ ನಾ 500 1000 ಮಾರ್ಬೇಕಾರೆ ಆಗಲ್ರಿ. ಈಗ 5,000 10,000 20,000 ಗಟ್ಟಲೆ ಮಾಲ್ ಮಾರ್ತಾರೆ. ಅದಕ್ಕೆ ಜೋಪಾನ ಮಾಡ್ತಾರೆ ಇವತ್ತಿನ ಕಾಲದಾಗ.
ಹ್ಞೂ
ಇವತ್ತಿನ ಕಾಲದಾಗ ಏನು ಮಾಡ್ತಾರೆ, ಫುಡ್ ಹಾಕ್ತಾರೆ ರೀ. ಫುಡ್ ಬಂದವ್ರಿ ಈಗ ಅವಕ್ಕೆ ನುಚ್ಚು ಹಾಕ್ತಾರೆ ರೀ, ಮೆಕ್ಕೆಜೋಳ ನುಚ್ಚು ತೊಡಿಸಿ ಹಾಕ್ತಾರೆ ರೀ, ಮರಿಗೆ ಕುರಿಗೆ ಆಗಲಿ ಎಲ್ಲ ಜೋಪಾನ ಮಾಡ್ರೆ ಭಾಳ ಹೆಚ್ಚು ಕಮ್ಮಿ ಆಗ್ಬಿಟ್ರಿ ಈಗ ಇವತ್ತಿನ ಕಾಲದಾಗ ಏನು ರೀ.
ಹ್ಞೂ ಹ್ಞೂ. ಹೌದಲ್ಲ ರೀ?
ಹಾಂ
ಅಂದ್ರೆ ಅವಾಗ ಇಷ್ಟು ಬೆಲೆ ಇರಲಿಲ್ಲ ನಿಮ್ಮ ಕಾಲಕ್ಕೆ.
ಹಾಂ, ಯಾವಾಗ ಇಷ್ಟು ಬೆಲೆ ಇದ್ದಿಲ್ಲ ರೀ, ಅದಕ್ಕೆ ಮಾರ್ಕೆಟ್ ಇದ್ದಿಲ್ಲ ರೀ ಅವತ್ತಿನ ಕಾಲಕ್ಕೆ.
ಹೌದು. ಆಮೇಲೆ ಈಗ ಮಾಂಸ ಸೇವನೆ ಮಾಡೋರನ್ನ ಜಾಸ್ತಿ ಮಂದಿ ಆಗ್ಯಾರಲ್ರಿ.
ಹ್ಞೂ ಹಾಂ, ಜಾಸ್ತಿ ಮಂದಿ ಆಗ್ಬಿಟ್ರತ್ರಿ ಈಗ.
ಈಗ ಇದೇನು ಕೋಳಿ ಹಂಗೆ 45 ದಿನಕ್ಕೆ ರೆಡಿ ಆಗೋದಲ್ಲಲ್ಲ.
ಹಾಂ ಹಾಂ ರೀ, ಆಗಲ್ಲ ಅಲ್ಲ ರೀ, ಸಾಧ್ಯ ಅಲ್ಲ ರೀ ಇದು ಕೋಳಿ ಅಂತ ಆಗಲ್ಲ ರೀ ಇದು.
ಈಗ ಅದಾವನ್ರಿ ನಿಮ್ಮ ತ್ಯಾಗ ಕೊಡವ ಯಾವಾರ ಮರಿ ಅದು?
ಇಲ್ಲ ರೀ, ಮರಿ ಇಲ್ಲ ರೀ, ಸಣ್ಣ ಅದಾವೆ ರೀ.
ಹ್ಞೂ.
ಹಾಂ, ಮರಿ ಕೊಡವಲ್ಲ ರೀ. ಇವನ್ನ ಬೀಜ ಬಿಟ್ಕೊಂಡಿವಿ ರೀ, ಒಂದು ಎರಡು ಅದಾವೆ ರೀ, ಒಂದು ಎರಡು ಮೂರು ಬೀಜ ಬಿಟ್ಕೊಂಡಿವಿ ದೊಡ್ಡ ನೋಡಿ.
ಇವರು ವಿರೂಪಾಕ್ಷಪ್ಪ ಅಂತಂದು ಕುರಿಗಾಯಿಗಳು, ಸಂಚಾರಿ ಕುರಿಗಾಯಿಗಳೇನಲ್ಲ, ಇವರು ಒಂದು ಊರಲ್ಲೇ ಒಂದಿಷ್ಟು ಒಂದು 200 ಕುರಿಗಳನ್ನ ಇಟ್ಕೊಂಡು ಕಾಯ್ತಾ ಇದ್ದಾರೆ ಅದ್ಭುತವಾಗಿ.
ಹಾಂ, ಇಲ್ಲೇ 10-5 ಕಿಲೋಮೀಟ್ರ್ ಹೋಗಿರ್ತೀವಿ ರೀ ಅಷ್ಟೇ.
ಅಷ್ಟಲ್ಲ ರೀ?
ಹಾಂ ರೀ, ಅಷ್ಟೇ ರೀ, ಬ್ಯಾಸ್ಗ್ಯಾಗ ಅಷ್ಟೇ ರೀ.
ಹಾಂ. ಸೊ ಹಂಗಾಗಿ ನೀವು ಹಾಂ ಇದ್ದಾಗ ಒಂದು ಸರಿ ಕಾಂಟ್ಯಾಕ್ಟ್ ಮಾಡಿ, ಇದ್ದರೆ ಕೊಡ್ತಾರೆ.
ಹ್ಞೂ.
ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ನೋಡಿ, ಅವ್ರ ಮರಿಗಳೆಲ್ಲ ಇಲ್ಲಿದ್ದಾವೆ, ಆ ಕಡೆ ಕುರಿ ಇದ್ದಾವೆ. ಸೊ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.